ಹಾಯ್ ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಮುದ್ದು ಸೊಸೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಭದ್ರ ಮತ್ತು ವಿನಂತಿ ಇಬ್ಬರು ತಪ್ಪು ಮಾಡಿದ್ದಾರೆ ಅಂತ ಮನೆಯವ್ರಿಗೆಲ್ಲ ಗೊತ್ತಾಗಿದೆ, ಶಿವರಾಮೇಗೌಡಗೂ ಗೊತ್ತಾಗಿದೆ. ಅದಕ್ಕೆ ಶಿವರಾಮೇಗೌಡ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಊರಿಂದ ದೊಡ್ಡಪ್ಪನ ಕರೆಸ್ತೀನಿ, ನಾನೊಬ್ಬನೇ ನಿರ್ಧಾರ ಮಾಡಿದ್ರೆ ಸರಿ ಹೋಗಲ್ಲ, ಊರಿಂದನೂ ದೊಡ್ಡಪ್ಪನ ಕರೆಸ್ಬಿಡ್ತೀನಿ, ದೊಡ್ಡಪ್ಪ ಏನು ನಿರ್ಧಾರ ಮಾಡ್ತಾರೆ, ಅವರು ನಮ್ಮೆಲ್ಲರಿಗಿಂತನೂ ದೊಡ್ಡವರು, ಅವ್ರು ನಿರ್ಧಾರ ತಗೊಂಡ್ರೆ ಒಂದು ಒಳ್ಳೆದಾಗುತ್ತೆ ಅನ್ನೋದು ಶಿವರಾಮೇಗೌಡಂಗೆ ತುಂಬಾನೇ ನಂಬಿಕೆ ಇರುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಶಿವರಾಮೇಗೌಡರು ದೊಡ್ಡಪ್ಪರನ್ನ ಮನೆ ಕರೆಸಿರ್ತಾರೆ. ಮನೆ ಕರೆಸಿದ ತಕ್ಷಣನೇ ಏನ್ಲ ಮಗ ಅಂತ ದೊಡ್ಡಪ್ಪ ಕೇಳ್ತಿದ್ದಂಗೆ ಏನೇನು ನಡೀತು, ಭದ್ರ ಮತ್ತೆ ವಿನಂತಿ ರೂಮಲ್ಲಿ ಇದ್ದಿದ್ದು ಯಾವ ವಿಚಾರ ಎಲ್ಲ ಏನೇನು ನಡೀತು ಅಂತ ಹೇಳ್ಬಿಟ್ಟು ದೊಡ್ಡಪ್ಪಂಗೆ ಶಿವರಾಮೇಗೌಡ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡಂತ ಶಿವರಾಮೇಗೌಡ ದೊಡ್ಡಪ್ಪ ತುಂಬಾನೇ ಶಾಕ್ ಆಗಿ ಏನ್ ಈ ತರ ಮಾತಾಡ್ತಾ ಇದೀಯಾ ಅಂತ ಕೇಳ್ತಿದ್ದಾಗ, ಹೌದು ದೊಡ್ಡಪ್ಪ ಹಿಂಗೆಲ್ಲ ಆಗೋಯ್ತು, ಇವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಕೈ ಮೀರಿ ಎಲ್ಲ ನಡೆದೋಗಿದೆ ಅಂತ ಶಿವರಾಮೇಗೌಡ ಕುತ್ಕೊಂಡು ದೊಡ್ಡಪ್ಪನ ಹತ್ರ ಹೇಳ್ತಾ ಇರ್ತಾನೆ. ಅದೇ ಸಮಯಕ್ಕೆ ವಿದ್ಯಾ ಕೂಡ ಮನೆಗೆ ಬರ್ತಾಳೆ. ವಿದ್ಯಾ ಬಂದಿರೋ ಹಾಗೆ ನೋಡ್ಬಿಟ್ಟು ಶಿವರಾಮೇಗೌಡ ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತಾನೆ. ನಿಲ್ಲಿಸ್ಬಿಟ್ಟು ವಿದ್ಯಾ ಮುಖನೇ ನೋಡ್ತಾ ಇರ್ತಾರೆ. ವಿದ್ಯೆಗೆ ಏನು ಅಂತಾನೆ ಅರ್ಥ ಆಗ್ತಿರ್ಲಿಲ್ಲ. ಈ ಕಡೆ ವಿನಂತಿ, ಭದ್ರ ಹಾಗೆ ವಿನಂತಿ ಇಬ್ರು ಒಂದಾಗಿದ್ದಾರೆ ಅಂತ ವಿದ್ಯೆಗೆ ಗೊತ್ತಾಗಿರೋದಿಲ್ಲ ಇನ್ನುವೇ. ಅನ್ಕೊಂಡಿರ್ತಾಳೆ ಅಂತ ಅಂದ್ರೆ, ನಮ್ ಗೌಡ್ರು ತುಂಬಾ ಒಳ್ಳೆಯವರು, ನನ್ನ ತುಂಬಾನೇ ಪ್ರೀತಿಸ್ತಿರ್ತಾರೆ, ಅವ್ರ ಮೇಲೆ ನನಗೆ ತುಂಬಾನೇ ನಂಬಿಕೆ ಇದೆ ಅನ್ನೋ ಅಪಾರವಾದ ನಂಬಿಕೆನ ವಿದ್ಯಾ ಭದ್ರ ಮೇಲೆ ಇಟ್ಟಿರ್ತಾಳೆ. ಇದೆ ಅಲ್ಲಿ ನಡೆದಿರೋ ಯಾವ ವಿಚಾರನೂ ವಿದ್ಯೆಗೆ ಗೊತ್ತಿಲ್ಲದೆ ವಿದ್ಯೆ ತುಂಬಾನೇ ಖುಷಿ ಖುಷಿಯಾಗಿರ್ತಾಳೆ. ಮನೆಯಲ್ಲೆಲ್ರಿಗೂ ಕೂಡ ಆವಾಗಲೇ ಗೊತ್ತಾಗ್ಬಿಟ್ಟಿರುತ್ತೆ, ಬಟ್ ವಿದ್ಯೆಗೆ ಇನ್ನೂ ಗೊತ್ತಾಗಿರಲ್ಲ. ಈ ಕಡೆ ಭದ್ರ ಕೂಡ ತುಂಬಾನೇ ಟೆನ್ಷನ್ ಮಾಡ್ಕೋತಾ ಇರ್ತಾನೆ, ಏನ್ ಮಾಡೋದು, ವಿದ್ಯೆಗೆ ಹೆಂಗ್ ಹೇಳೋದು ಅಂತ ಅವನು ಕೂಡ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಯಾಕಂದ್ರೆ ಅವಳಿಗೆ ಏನಾದ್ರು ಗೊತ್ತಾದ್ರೆ ನನ್ ಗಂಡ ಇಂಥ ಕೆಲಸ ಮಾಡಿರ್ತಾನ ಅಂತ ಅನ್ಕೊಂಡು ಅವಳ ಹೃದಯ ಎಷ್ಟು ಆಘಾತವಾಗಿ ನೋವು ಪಡ್ಕೋತಾಳೆ ಅನ್ನೋದು ಭದ್ರಂಗೆ ಶಾಕ್ ಆಗ್ತಾ ಇರುತ್ತೆ. ಇವಾಗ ನಾನು ಯಾವ ರೀತಿ ಮುಖ ತೋರ್ಸೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಾ ಇರ್ತಾನೆ ಭದ್ರ. ಅದೇ ಟೈಮ್ಗೆ ಶಿವರಾಮೇಗೌಡ ವಿದ್ಯೆಗೆ ಹೋಗೋ ಒಂದ್ ಲೋಟ ನೀರ್ ತಗೋಬಾರಗು ಅಂತ ಹೇಳಿದಾಗ ವಿದ್ಯೆ ಕೂಡ ನೀರ್ ತರಕ್ಕೆ ಹೋಗ್ತಾಳೆ. ಅದೇ ಟೈಮ್ಗೆ ಶಿವರಾಮೇಗೌಡರು ತನ್ನ ಹೆಂಡತಿಗೆ, ಅಲ್ಲ ಕಣಮ್ಮಿ, ಈ ವಿಷಯ ಗೊತ್ತಾದ್ರೆ, ಈ ವಿಚಾರ ಗೊತ್ತಾಯ್ತಾ ಅಂತ ಕೇಳಿದಾಗ, ಇಲ್ಲ ಕಣ್ರಿ, ನೀವೇ ಬಂದು ಸಂಜೆ ಯಾವ್ದಾದ್ರು ಒಂದು ನಿರ್ಧಾರ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನಾನೇನು ಹೇಳೋಕ್ ಹೋಗ್ಲಿಲ್ಲ ಅಂತ ಅಂತಾಳೆ. ನೀವು ನಿರ್ಧಾರ ತಗೊಂಡ್ಮೇಲೆ ನಾವ್ ಹೇಳಿದ್ರಾಯ್ತು ಅಂತ ಅನ್ಕೊಂಡು ಮನೆಯವ್ರಿಗೆಲ್ಲ ಹೇಳ್ಕೊಟ್ಟಿದ್ದೆ, ಸುಮ್ಮನೆ ಅದು. ಸರಿ ಕಣಮ್ಮಿ, ಒಳ್ಳೆ ಪ್ಲಾನೇ ಮಾಡಿದ್ಯಾ, ಇವಾಗ ವಿದ್ಯುನ ಈ ಕಡೆಯಿಂದ ಅಲ್ಲಿ ಕಳಿಸ್ಬಿಡು, ನಾವು ಮಾತಾಡೋದು ಯಾವ್ದು ಅವಳು ಗೊತ್ತಾಗ್ಬಾರ್ದು ಅಂತ ಅವನು ಶಿವರಾಮೇಗೌಡ ತನ್ನ ಹೆಂಡ್ತಿಗೆ ಹೇಳ್ತಾನೆ. ಶಿವರಾಮೇಗೌಡ ಹೇಳ್ತಿದ್ದಂಗೆ ಸರಿ ಕಣ್ರಿ ಅಂತ ಅಂದ್ಬಿಟ್ಟು ವಿದ್ಯುನ ಹತ್ರ ಹೋಗ್ಬಿಟ್ಟು ತನ್ನ ಹೆಂಡ್ತಿ, ನೋಡವ್ವ ಇಲ್ಲಿ ತುಂಬಾ ವಿಚಾರ, ತುಂಬಾನೇ ಇಂಪಾರ್ಟೆಂಟ್ ವಿಚಾರ ಮಾತಾಡ್ತಾವ್ರಿ, ನೀವು ಮನೆ ಕಡೆ ಹೋಗು ಅಂತ ಹೇಳ್ತಾಳೆ. ಅದಕ್ಕೆ ವಿದ್ಯಾ ಯಾಕತೆ ಅಂತ ಕೇಳ್ತಾ ಇರ್ತಾಳೆ. ಎಲ್ಲನೂ ನಾನು ಹೇಳ್ತೀನಿ ಕಣವ್ವ, ಇವಾಗ ಮುಖ್ಯವಾದದ್ದು ಯಾವ್ದೋ ಮಾತಾಡ್ತವ್ರೆ, ಮಂತ್ರಿಗಳಾಗೋರಲ್ಲ ನಿಮ್ಮ ಮಾವ, ಅದ್ರ ವಿಷಯ ಮಾತಾಡ್ತವ್ರೆ ಕಣವ್ವ, ನೀನೀಗ ಗುಡ್ಸೋಗ್ ಹೋಗವ ಅಂತ ಹೇಳ್ತಾಳೆ ವಿದ್ಯುಂಗೆ. ನಾನು ನಿನ್ ಕರಿತೀನಿ ಅಂತ ಹೇಳ್ತಿದ್ದಂಗೆ ಸರಿ ಅತ್ತೆವ ಆಯ್ತು, ನೀರ್ ನೀವೇ ತಕೋ ಕೊಡ್ರಿ ಅಂತ ಹೇಳ್ಬಿಟ್ಟು ವಿದ್ಯಾ ಅಲ್ಲಿಂದ ಹೊರಳ್ತಾಳೆ. ಮತ್ತೆ ವಿದ್ಯೆಗೆ ಎಲ್ಲೋ ಒಂದ್ ಕಡೆ ಅನುಮಾನ ಬರ್ತಾ ಇರುತ್ತೆ.
ಮುಖಗಳೆಲ್ಲ ಯಾಕೆ ಒಂಥರ ಇದೆಯಲ್ಲ, ಯಾರ ಮುಖದಲ್ಲೂ ಖುಷಿನೇ ಇಲ್ಲ, ಏನೋ ಒಂಥರ ಇದಾರೆ, ಏನೋ ಆಗ್ಬಾರ್ದಾಗಿದೆ ಅನ್ನೋ ರೀತಿಲಿ ವರ್ತಿಸ್ತಿದ್ದಾರೆ ಎಲ್ಲ, ಏನೋ ನನ್ನಿಂದ ಮುಚ್ಚಿಡ್ತಾ ಇದ್ದಾರೆ ಅನ್ನೋ ಸಂಶಯ ವಿದ್ಯೆಗೆ ಬರ್ತಾ ಇರುತ್ತೆ ಅಂತ ಯೋಚನೆ ಮಾಡ್ಕೊಂಡು ಅವಳು ಗುಡ್ಸ್ಲು ಕಡೆ ಹೋಗ್ತಾ ಇರ್ತಾಳೆ. ಏನೋ ಆಗಿದೆ ಮನೆಯಲ್ಲಿ ಅಂತ ಅನ್ಕೊಂಡು ವಿದ್ಯಾ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದ್ ಕಡೆ ಸಾವಿತ್ರಿ ಮತ್ತೆ ವಿನಂತಿ, ಈಶ್ವರಿ ಹಾಗೆ ಎಲ್ಲರೂ ಬರ್ತಾರೆ. ಈ ಕಡೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿರಲ್ಲ. ಶಿವರಾಮೇಗೌಡ ಮತ್ತು ಶಿವರಾಮೇಗೌಡ ದೊಡ್ಡಪ್ಪ ಏನ್ ಮಾಡ್ಬೇಕು ಅಂತ ಅನ್ನೋದೇ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಅಣ್ಣ, ನೀನೇ ಹೇಳಿದ್ದೆ ಅಲ್ವೇನಣ್ಣ, ಹೋಗಿ ಬಂದ್ಮೇಲೆ ಯಾವುದಕ್ಕೂ ನಾನು ನಿನ್ಗೆ ನಿರ್ಧಾರ ಹೇಳ್ತೀನಿ ಅಂತ. ಏನ್ ನಿರ್ಧಾರ ತಗೊಂಡೆ ಹೇಳಣ್ಣ? ನೀನೇನಾದ್ರೂ ನಿರ್ಧಾರ ತಗೊಂಡಿದ್ದೀವಿ ಅಂತ ಅಂದ್ರೆ ನಾವು ಅದಕ್ಕೆ ಸರಿ ಅಂತೀವಿ ಅಂತ ಅಂತೀವಿ ಕಣಣ್ಣ. ಇಲ್ಲ ಅಂದ್ರೆ ನಾನು ನನ್ನ ಮಗಳು ಇಬ್ರು ಹೋಗಿ ಯಾವ್ದಾದ್ರು ಕೆರೆನೋ ಬಾವಿನೋ ನೋಡ್ಕೊಬಿಡ್ತೀವಿ ಕಣಣ್ಣ. ನನ್ನ ಮಗಳು ಜೀವನನೇ ಹಿಂಗೆ ಹಾಳಾಗೋಯ್ತು ಅಂದಮೇಲೆ, ನಮ್ಮ ಮಾನ ಮರ್ಯಾದೆನೇ ಹೋಯ್ತು ಅಂದಮೇಲೆ ಇನ್ನೇಂತಕ್ಕೋಸ್ಕರ ಬದುಕಬೇಕು ಹೇಳಣ್ಣ. ನನ್ನ ಗಂಡನ ಕಟ್ಕೊಂಡು ನಾನು ಇಷ್ಟು ವರ್ಷ ಕಷ್ಟ ಪಟ್ಟು ನನ್ನ ಮಗಳನ್ನ ಸಾಕಿದ್ದೀನಿ. ಈಗ ನಿನ್ನ ಮಗ ನನ್ನ ಮಗಳನ್ನ ನುಂಗಿ ನೀರು ಕುಡ್ದ್ಬಿಟ್ಟಿದ್ದೀನಲ್ಲ, ನುಂಗಿ ನೀರು ಕುಡ್ದ್ಬಿಟ್ಟಿದ್ದೀನಲ್ಲಣ್ಣ, ಇದಕ್ಕೇನಾದ್ರೂ ನೀನು ನ್ಯಾಯ ಕೊಡಲೇಬೇಕು ಕಣಣ್ಣ. ನಿನ್ಗೋಸ್ಕರ ನಾನು ಅವಾಗಿಂದ ಕಾಯ್ತಾ ಇದ್ದೀನಿ ಕಣ, ನೀನು ಏನು ಹೇಳ್ತೀಯ ಅನ್ನೋದನ್ನ ನಾನು ಕಾಯ್ತಾ ಇದ್ದೀನಿ ಕಣಣ್ಣ. ನಿನ್ನ ತಂಗಿ ಮಗಳು ಜೀವನ ನೀನು ಸರಿ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ, ಅದಕ್ಕೋಸ್ಕರ ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ ಕಣಣ್ಣ. ಈಗ ಬಂದ್ಬಿಡು, ನೀನು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದಾಳಣ್ಣ, ಹೇಳಣ್ಣ ಏನಂತ ಮಾತಾಡೋಣ, ಏನು ಮಾಡಬೇಕು ಅಂತ ಹೇಳು ತಾತ. ದೊಡ್ಡಪ್ಪ ನೋಡಿ ದೊಡ್ಡಪ್ಪ, ಹಿಂಗಾಗೋಯ್ತು ದೊಡ್ಡಪ್ಪ. ನಮ್ಮ ವಿನಂತಿ ಭದ್ರನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ಲು, ಆ ನಂಬಿಕೆನ ನೆಲ್ಲ ನುಚ್ಚು ನೂರು ಮಾಡ್ಬಿಟ್ಟ ಈ ಭದ್ರ. ಈಗ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣ್ ದೊಡ್ಡಪ್ಪ, ನೋಡ್ ದೊಡ್ಡಪ್ಪ ಅಂತ ಈ ಕಡೆ ಹೇಳ್ತಿರುವಾಗ ಅವ್ರ ದೊಡ್ಡಪ್ಪ ತುಂಬಾನೇ ಬೇಜಾರು ಮಾಡ್ಕೊಂಡು, ಅಲ್ಲ ಕಣೋ ಭದ್ರ, ಯಾಕೋ ಈ ರೀತಿ ಮಾಡ್ದೆ, ನಿಂಗೇನು ಗೊತ್ತಾಗಿಲ್ವೇನೋ ಭದ್ರ ಅಂತ ಈ ಕಡೆ ದೊಡ್ಡಪ್ಪ ಕೇಳ್ತಾ ಇರ್ತಾರೆ. ಆಗ ವಿನಂತಿ ಈ ಕಡೆ ತುಂಬಾನೇ ಕಣ್ಣೀರ್ ಹಾಕ್ತಾ ಇರ್ತಾಳೆ. ತಾತ ಹಿಂಗಾಗೋಯ್ತು ತಾತ, ನಾನು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಲ್ಲ. ಭದ್ರಾ ಮಾಮಂಗೆ ಮೇಲೆ ನಾನು ತುಂಬಾನೇ ನಂಬಿಕೆ ಇಟ್ಕೊಂಡು ಬರ್ತಡೇ ದಿನ ವಿಶ್ ಮಾಡ್ಬೇಕು ಅಂತ ಅನ್ಕೊಂಡು ಅವತ್ತಿನ ದಿನ ಕೇಕ್ ತಗೊಂಡೋಗಿ ಕೊಟ್ಟಾಗ ಅವರು ನನ್ನ ಜೀವನನೇ ಹಾಳು ಮಾಡ್ಬಿಟ್ರೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಲ್ಲ ಕಣ್ ದೊಡ್ಡಪ್ಪ. ಭದ್ರಾ ಮಾಮನ ಮೇಲೆ ನಾನು ತುಂಬಾನೇ ನಂಬಿಕೆ ಇಟ್ಕೊಂಡಿದ್ದೆ, ಆದ್ರೆ ಆ ನಂಬಿಕೆನೇ ಹಾಳು ಮಾಡ್ಬಿಟ್ರು. ಆದ್ರೆ ಇವಾಗ ನಾನು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಲ್ಲ. ನೀವೇನಾದ್ರೂ ನನ್ನ ಜೀವನ ಸರಿ ಮಾಡ್ಲಿಲ್ಲ ಅಂದ್ರೆ ನನ್ನ ಕೆರೆನೋ ಬಾವಿನೋ ನೋಡ್ಕೋಬೇಕಾಯ್ತದೆ ಕಣ್ ತಾತ ಅಂತ ಈ ಕಡೆ ಹೇಳ್ತಿರುವಾಗ ಕೆರೆನೋ ಬಾವಿನೋ ನೋಡ್ಕೊಬಿಡ್ತೀನಿ ಅಂತ ವಿನಂತಿ ಹೇಳಿದ ತಕ್ಷಣ ಈ ಕಡೆ ಸಾವಿತ್ರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಅಲ್ಲ ಕಣಮ್ಮಿ, ನಿನ್ ತಾಯಿ ನಾನು ಇನ್ನ ಗುಂಡ್ಕಲ್ಲಾಗಿ ಇದ್ದೀನಿ ಕಣಮ್ಮಿ, ಅದ್ಯಾಕೆ ಕೆರೆನೇ ಬಾವಿನ ನೋಡ್ಕೊಬಿಟ್ಟಿಯ ನೀನು ಅಂತ ಸಾವಿತ್ರಿ ಹೇಳ್ತಾ ಇರ್ತಾಳೆ ಮಗಳಿಗೆ. ಅಣ್ಣ ನೋಡಣ್ಣ, ಇಲ್ಲಿವರೆಗೂ ನೀನು ನ್ಯಾಯ ಕೊಡಿಸ್ತೀಯ ಅಂತ ಅನ್ಕೊಂಡು ನಾನು ಕಾದು ಕಾದು ಸಾಕಾಯ್ತು ಕಣಣ್ಣ. ನೀವು ಯಾವುದೇ ನಿರ್ಧಾರಕ್ಕೂ ಬಂದಿಲ್ಲ ಅಂತ ಅನ್ನೋದು ನನ್ಗೆ ಗೊತ್ತಾಗೈತೆ ಕಣಣ್ಣ. ಈಗ ಅದಕ್ಕೆ ನಾನೇ ಒಂದು ನಿರ್ಧಾರಕ್ಕೆ ಬಂದೀವ್ನಿ ಅಂತ ಒಂದ್ ಕಡೆ ಸಾವಿತ್ರಿ ಹೇಳಿದ ತಕ್ಷಣ ಶಿವರಾಮೇಗೌಡ್ರಿಗೆ ಮತ್ತೆ ಎಲ್ರಿಗೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಸಾವಿತ್ರಿ ಏನ್ ಹೇಳ್ತಾ ಇದೀಯ ಅಂತ ಕೇಳ್ತಿದ್ದಾಗ ಸಾವಿತ್ರಿ, ಹೌದು ಕಣಣ್ಣ, ನನ್ಗೆ ನನ್ನ ಮಗಳ ಜೀವನ ತುಂಬಾನೇ ಮುಖ್ಯ ಕಣಣ್ಣ. ಇಷ್ಟು ದಿವಸ ನಾನು ನನ್ನ ಮಗಳಿಗೋಸ್ಕರ ನನ್ನ ಜೀವ ಇಟ್ಕೊಂಡು ಕಾಯ್ತಾ ಇದ್ದೆ. ಯಾವುದೇ ಏನು ಆದ್ರೂ ನಾನು ನನ್ನ ಮಗಳಿಗೋಸ್ಕರನೇ ಕಾಯ್ತಿದ್ದೆ. ಈಗ ನನ್ನ ಮಗಳನ್ನೇ ಕೆರೆನೋ ಬಾವಿನೋ ನೋಡ್ಕೋತೀನಿ ಅಂದ್ರೆ ನಾನು ಇನ್ನೇನು ಮಾಡ್ನೆ ಕಣಣ್ಣ.
ಅವಳಿಗೆ ಮೋಸ ಆಗೋಕೆ ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ನನ್ನ ಮಗಳಿಗೆ ಈಗ ಮದುವೆ ಮಾಡಲೇಬೇಕು, ನನ್ನ ಮಗಳು ಕೊರಳಿಗೆ ತಾಳಿ ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಸಾವಿತ್ರಿ ಹೇಳಿದ ತಕ್ಷಣನೇ ಮನೇಲಿ ಎಲ್ರಿಗೂ ಶಾಕ್ ಆಗ್ತಾ ಇರುತ್ತೆ. ಆಗ ಏನ್ ಹೇಳ್ತಾ ಇದೀಯ, ಅದಕ್ಕೆಲ್ಲ ಗಂಡೆಲ್ಲೇ ನೋಡೋದು ಅಂತ ಹೇಳ್ತಿರುವಾಗ, ಗಂಡೆಲ್ಲೇ ನೋಡೋದು ಅಂತ ಹೇಳಿದ್ರೆ ಇಲ್ಲೇ ಇಲ್ವಾ ಭದ್ರ? ಇವನೇ ಮುಟ್ಟಿ ನನ್ನ ಮಗಳನ್ನ ಹಾಳು ಮಾಡಿಕ್ಕೋನು ಈಗ ಗಂಡೆಲ್ಲಿ ನೋಡೋದು ಅಂತ ಕೇಳ್ತಾ ಇದೆಯಲ್ಲಣ್ಣ. ಹಾಳು ಮಾಡಿರೋ ಅಂತ ನನ್ನ ಮಗಳು ಜೀವನನ ಬೇರೆಯವ್ರು ಬಂದು ಸರಿ ಮಾಡಾರೆ. ಈಗ ಈ ಭದ್ರನೇ ಸರಿ ಮಾಡಬೇಕು ನನ್ನ ಮಗಳ ಜೀವನನ. ಭದ್ರನೇ ನನ್ನ ಮಗಳು ವಿನಂತಿ ಜೀವನಕ್ಕೆ ತಾಳಿ ಕಟ್ಟಿ ಅವಳ ಜೀವನನ ಸರಿ ಮಾಡಬೇಕು ಕಣಣ್ಣ ಅಂತ ಸಾವಿತ್ರಿ ಹೇಳ್ತಿದ್ದಾಗ ಈ ಮಾತನ್ನ ಕೇಳಿಸ್ಕೊಂಡು ಶಿವರಾಮೇಗೌಡರು ಮತ್ತೆ ಅವ್ರ ಹೆಂಡ್ತಿಗೆ ತುಂಬಾನೇ ಶಾಕ್ ಆಗ್ಬಿಟ್ಟು, ಸಾವಿತ್ರಿ ಏನ್ ಹೇಳ್ತಾ ಇದೀಯಾ ಕೇಳ್ತಾ ಇದ್ದಾಗ, ಹೌದು ಅಣ್ಣ, ನಾನು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ, ನನ್ನ ಮಗಳು ಜೀವನ ಭದ್ರನಿಂದ ಹಾಳಾಗೈತೆ ಅಂತ ಅಂದಮೇಲೆ ಅವನೇ ಈಗ ನನ್ನ ಮಗಳು ಜೀವನ ಸರಿ ಮಾಡಬೇಕು ಕಣಣ್ಣ, ಮದುವೆ ಮಾಡ್ಕೊಂಡು ಅವಳಿಗೊಂದು ಜೀವನ ಕೊಡಬೇಕು ಕಣಣ್ಣ ಅಂತ ಸಾವಿತ್ರಿ ಹೇಳಿದ ತಕ್ಷಣ ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಹೌದು, ಸಾವಿತ್ರಿ ಹೇಳ್ತಾ ಇರೋದು ದಿಟಾನೀಯ. ಈಗ ಈ ಭದ್ರ ವಿನಂತಿನ ಮದುವೆ ಆಗ್ಲೇಬೇಕು. ಈಗ ಇವರಿಬ್ರು ಒಂದಾಗೋರೆ ಅಂತ ಅಂದಮೇಲೆ ವಿನಂತಿನ ಯಾರು ತಾನೇ ಮದುವೆ ಆಯ್ತಾರೆ? ಅವಳು ಮದುವೆ ಮಾಡಿದ್ರು ನಾವು ಬೇರೆಯವ್ರಿಗೆ ಅದು ಸರಿ ಹೋಗೋದಿಲ್ಲ. ಭದ್ರನೇ ಈಗ ಮದುವೆ ಮಾಡ್ಕೋಬೇಕು ವಿನಂತಿನ, ವಿಧಿ ಇಲ್ಲ ಅಂತ ಈ ಕಡೆ ಶಿವರಾಮಗೌಡರು ಮತ್ತೆ ದೊಡ್ಡಪ್ಪ ಹೇಳೇ ಬಿಡ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಶಿವರಾಮೇಗೌಡ್ರು ಹೆಂಡ್ತಿ ರೀ ಅಲ್ಲಿ ನೋಡ್ರಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಈ ರೀತಿ ಎಲ್ಲ ಆಯ್ತು ಅಂದ್ರೆ ನನ್ನ ಸೊಸೆ ವಿದ್ಯುಂಗೆ ಅನ್ಯಾಯ ಆಗೋದಿಲ್ವೇ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ ದೊಡ್ಡಪ್ಪ ಹೇಳೋದ್ರಲ್ಲೂ ಅರ್ಥ ಇದೆ ಕಣೆ. ನೋಡೆ, ಈಗ ಅವರಿಬ್ರು ಒಂದಾಗಿದ್ದಾರೆ ಅಂತ ಅಂದಮೇಲೆ ಅವ್ರನ್ನ ಒಂದು ಮದುವೆ ಮಾಡು ಸರಿ ಅನ್ನೋದೇ ನನ್ಗನ್ಸ್ತೈತೆ ಅಂತ ಹೇಳ್ಬಿಟ್ಟು ಶಿವರಾಮೇಗೌಡ್ರು ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊಂಟೋಗ್ಬಿಡ್ತಾರೆ. ಆಗ ಪಾಪ ಅಜ್ಜಿಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ದೇನೆ ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಮತ್ತೆ ಹಾಗೆ ಈ ಕಡೆ ಭದ್ರನ್ ತಾಯಿ ಕೂಡ ತುಂಬಾನೇ ಕಣ್ಣೀರು ಹಾಕ್ತಾ ಇರ್ತಾರೆ, ನನ್ನ ಸೊಸೆ ಜೀವನ ಹಿಂಗೆ ಆಗೋಯ್ತಲ್ಲ ಅಂತ ಅನ್ಕೊಂಡು. ಭದ್ರ ಕೂಡ ಹಾಗೆ ಅವರ ಶಿವರಾಮೇಗೌಡ ಅವರ ಅಪ್ಪ ಮಾತು ಕೇಳಿ ಹಾಗೆ ಶಾಕ್ ಆಗಿ ನಿಂತ್ಕೊಬಿಟ್ಟಿರ್ತಾನೆ. ಅಲ್ಲ, ನನ್ನ ಅಮ್ಮಿನ ನಾನು ಎಷ್ಟು ಪ್ರೀತಿ ಮಾಡ್ತೀನಿ, ತೊಳಗೆ ಹಂಗಿದ್ಮೇಲೆ ನನ್ನ ಅಮ್ಮಿಗೆ ಏನಾದರೂ ಇಂಥ ವಿಷಯ ಗೊತ್ತಾಯ್ತು ಅಂದಮೇಲೆ ಅವಳ ಮನಸ್ಸು ಎಷ್ಟು ನುಚ್ಚು ನೂರಾಗೋಯ್ತದೆ ಅಂತ ಭದ್ರನು ಕೂಡ ತುಂಬ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಮನೆಯವರೆಲ್ಲ ಹೋಯ್ತಿದ್ದಂಗೆ ಈ ಕಡೆ ವಿನಂತಿ ಮತ್ತು ಸಾವಿತ್ರಿ ರೂಮ್ಗೆ ಹೋಯ್ತಾರೆ. ರೂಮ್ಗೆ ಹೋಯ್ತಿದ್ದಂಗೆ ಸಾವಿತ್ರಿ ತುಂಬಾನೇ ನಗಾಡ್ತಾ ಇರ್ತಾಳೆ, ನಮ್ಮ ಪ್ಲ್ಯಾನು ತುಂಬ ಸಕ್ಸಸ್ ಆಗೋಯ್ತು ಅಂತ ಅಂದ್ಕೊಂಡು. ಅಣ್ಣ ಮದುವೆಗೆ ಒಪ್ಪಿಗೆ ಕೊಟ್ಟೇ ಬಿಟ್ಟ, ಇನ್ನು ಮುಂದೆ ಮದುವೆ ಮಾಡೋ ಅಂಥದ್ದು ನಡೆದೇ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ಮದುವೆ ನಿಲ್ಲಲ್ಲ ಅಂತ ಅಂದ್ಕೊಂಡು ಸಾವಿತ್ರಿ ನಗ್ತಾ ಇರ್ತಾಳೆ. ಅಲ್ಲ ಕಣವ, ನೀನೇನೋ ಈ ರೀತಿ ಪ್ಲ್ಯಾನ್ ಮಾಡಿ ಮದುವೆಗೇನೋ ಒಪ್ಪಿಸ್ಬಿಟ್ಟಿದ್ಯಾ, ಆ ವಿದ್ಯೆ ಒಬ್ಳು ಅವಳಲ್ಲವ, ಮದುವೆ ಮಾಡ್ಕೋಗಿ ಬಿಡ್ತಾಳೇನವ ಅಂತ ಅಂದ್ಬಿಟ್ಟು ಸಾವಿತ್ರಿ ಹತ್ರ ವಿನಂತಿ ಹೇಳ್ತಾ ಇರ್ತಾಳೆ. ಆಗ ಸಾವಿತ್ರಿ ಏನೇ ಮಾಡ್ತಾಳೆ ಅವಳು, ನಮ್ಮ ಅಣ್ಣನೇ ಒಪ್ಪಿಗೆ ಕೊಟ್ಟ ಮೇಲೆ ಅವಳ್ದೇನು ನಡೆಯುತ್ತೆ? ಈಗ ನೀವಿಬ್ರು ಒಂದಾಗಿದ್ದೀರಾ ಅಂತ ಅಂದಮೇಲೆ ಅವಳೇನು ಮಾತಾಡೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಈ ಕಡೆ ಸಾವಿತ್ರಿ ಹೇಳ್ತಾ ಇರ್ತಾಳೆ ವಿನಂತಿ ಹತ್ರ. ಏನು ಮಾಡೋದಕ್ಕಾಗೋದಿಲ್ಲ ಕಣೆ, ನೋಡ್ತಿರು, ಆ ಭದ್ರನ ಕೈಲಿ ನಿನ್ನ ಕುತ್ತಿಗೆ ತಾಳಿ ಕಟ್ಟಿಸ್ಲಿಲ್ಲ ಅಂತಂದ್ರೆ ನನ್ನ ಹೆಸರು ಸಾವಿತ್ರನೇ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಇದನ್ನ ಕೇಳಿಸ್ಕೊಂಡು ವಿನಂತಿ ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿದ್ಯಾ ತುಂಬಾನೇ ಟೆನ್ಷನ್ ಪಡ್ಕೊಂಡು ಮನೇಲಿ ಏನಾಗಿರ್ಬೋದು, ಯಾಕೆ ಎಲ್ಲರೂ ಆಗಿದ್ರಲ್ಲ ಬೇಜಾರಾಗಿದ್ರು ಅಂತ ಅನ್ಕೊಂಡು ವಿದ್ಯಾ ಟೆನ್ಷನ್ ಮಾಡ್ಕೊಂಡು ಆ ಕಡೆಗೂ ಈ ಕಡೆಗೂ ಓಡಾಡ್ತಿರುವಾಗ ಚಂಪಾ ಆಚೆ ಕಡೆ ಬಂದು ಎಲ್ಲಿಗೋ ಹೋಗೋ ಕಡೆ ಹೋಯ್ತಾ ಇರ್ತಾಳೆ. ಆಮೇಲೆ ಆ ಕಡೆ ಬಂದು ವಿದ್ಯಾ ಬಂದು ಚಂಪಾನ ಅಡ್ಡ ಹಾಕ್ಬಿಡ್ತಾಳೆ. ವಿದ್ಯುನ ನೋಡ್ದಂತ ಚಂಪಾಗೆ ಈ ಕಡೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿರಲ್ಲ. ವಿದ್ಯಕ್ಕ ಯಾಕೆ ಈ ರೀತಿ ಅಡ್ಡ ಹಾಕ್ತಿದ್ಯಾ ಅಂತ ಕೇಳ್ತಿದ್ದಾಗ ಚಂಪಾ ನಿನ್ನ ಹತ್ರ ಏನೋ ವಿಷಯ ಮಾತಾಡ್ಬೇಕು ಅಂತ ಕೇಳ್ತಿದ್ದಂಗೆ ಚಂಪಾಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಿರಲ್ಲ. ಅಲ್ಲ, ವಿದ್ಯಾಕ್ಕಂಗೆ ಭದ್ರಣ್ಣಂದು ಮತ್ತೆ ವಿನಂತಿ ವಿಚಾರ ಏನಾದ್ರು ಗೊತ್ತಾಗೋಯ್ತಾ, ಆ ವಿಚಾರ ಏನಾದ್ರು ಕೇಳಕ್ ಬಂದವ್ರ ನನ್ನ ಹತ್ರ ಅಂತ ಚಂಪಾ ಅನ್ಕೋತಾ ಇರ್ತಾಳೆ. ಅತ್ತೆ ನೋಡಿದ್ರೆ ನಂಗೆ ಯಾವ ವಿಚಾರನೂ ವಿದ್ಯಂಗೆ ಹೇಳ್ಬೇಡ ಅಂತ ಹೇಳೋರೆ, ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಯ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಚಂಪಾ ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ, ಮನೇಲಿ ಯಾಕೆ ಎಲ್ರ ಮುಖನೂ ಆ ರೀತಿ ಗಾಬರಿ ಇದೆ, ಏನ್ ವಿಚಾರ ನಡೀತಿದೆ? ಅದು ಕೂಡ ಅಲ್ಲಿ ಏನೋ ಮುಖ್ಯವಾದ ವಿಚಾರ ನಡೀತಿದೆ, ನೀನು ಗುಡ್ಸ್ಲಿಗೆ ಹೋಗು ಅಂತ ಹೇಳಿದ್ರಲ್ಲ, ಅದೇನ್ ಮುಖ್ಯವಾದ ವಿಚಾರ ಚಂಪಾ ಅಂತ ಕೇಳ್ತಿದ್ದಾಗ ಚಂಪಾ, ಅಯ್ಯೋ ವಿದ್ಯಕ್ಕ, ರಾಜಕಾರಣಿ ಬಗ್ಗೆ ಮಾತಾಡ್ತಾ ಇದ್ರು ಕಣಕ್ಕ, ಶಿವರಾಮೇಗೌಡ ಮಾವ ಬೇರೆ ರಾಜಕಾರಣಿಗಳಲ್ವಾ, ಅದ್ರ ವಿಷಯನೇ ಮಾತಾಡ್ತಾ ಇದ್ರು ಅಂತ ಹೇಳ್ತಿರುವಾಗ ಚಂಪಾ, ನಿನ್ ಕಣ್ಗಳನ್ನ ನೋಡ್ತಾ ಇದ್ರೆ ಏನೋ ವಿಚಾರನ ಮುಚ್ಚಿಡ್ತಾ ಇದ್ಯಾ ಅಂತ ನನ್ಗನ್ನಿಸ್ತಿದೆ ಚಂಪಾ. ಇಲ್ಲಿ ನೋಡು, ಈಗ ಏನಾದ್ರೂ ನೀನು ಮನೇಲಿ ಏನ್ ನಡೀತಿದೆ ಅಂತ ಹೇಳಲಿಲ್ಲ ಅಂದ್ರೆ ನೀನು ನನ್ ಮೇಲೆ ಆಣೆ ಚಂಪಾ ಅಂತ ಹೇಳ್ಬಿಟ್ಟು ವಿದ್ಯಾ ಚಂಪಾ ಕೈಲಿ ವಿದ್ಯಾ ಆಣೆ ಮಾಡಿಸ್ಕೊಬಿಡ್ತಾಳೆ. ಚಂಪಾಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಿರಲ್ಲ. ಆಗ ವಿದ್ಯಕ್ಕ, ಈ ವಿಚಾರನ ನಾನು ನಿನ್ ಕೂಡ ಹೇಳ್ತೀನಿ, ನೀನು ತಾಳ್ಮೆ ಕಳ್ಕೊಳ್ದೇನೆ ನಾನು ಹೇಳೋದನ್ನ ನೀನು ಕೇಳಿಸ್ಕೋಬೇಕು. ಸರಿ, ಅದೇನು ಹೇಳು, ಅದೇನೇ ಇದ್ರೂ ನಾನು ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೋಕಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ವಿದ್ಯೆನೂ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಚಂಪಾ ಭದ್ರ ಮತ್ತೆ ವಿನಂತಿ ಅವತ್ತಿನ ರಾತ್ರಿ ಏನು ಮಾಡಿದ್ರು ಅದನ್ನೆಲ್ಲನೂ ವಿದ್ಯುನ್ ಕೂಟ ಹೇಳೇ ಬಿಡ್ತಾಳೆ. ಭದ್ರ ಮಾಮ ಮತ್ತೆ ವಿನಂತಿ ಒಂದಾಗಿದ್ರು, ಅದಕ್ಕೋಸ್ಕರನೇ ಇವಾಗ ಭದ್ರಂಗೆ ಮತ್ತೆ ವಿನಂತಿಗೆ ಮದುವೆ ಮಾಡಬೇಕು ಅಂತ ಓಡಾಡ್ತಾವ್ರೆ ಅನ್ನೋ ವಿಚಾರನ ವಿದ್ಯಾಗೆ ಹೇಳಿದ ತಕ್ಷಣನೇ ವಿದ್ಯಾಗೆ ಸಿಡ್ಲು ಬರ್ದಂಗೆ ಆಗುತ್ತೆ ಈ ವಿಷಯ ಕೇಳ್ಬಿಟ್ಟು. ಆಗ ಈ ಕಡೆ ವಿದ್ಯಾ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿರಲ್ಲ. ಗೌಡ್ರೆ ಅಂತ ಜೋರಾಗಿ ಕೂಗ್ಬಿಟ್ಟು ಕೆಳಗಡೆ ಹಾಗೆ ಕುಸ್ತು ಬಿದ್ದೋಗ್ಬಿಡ್ತಾಳೆ. ಆಗ ಚಂಪಾ ಬಂದ್ಬಿಟ್ಟು, ಅದಕ್ಕೆ ವಿದ್ಯಾಕ್ಕ ನೀನು ಏನು ಟೆನ್ಷನ್ ಮಾಡ್ಕೋಬೇಡ, ನೀನು ಟೆನ್ಷನ್ ಮಾಡ್ಕೋತೀಯ ಅಂತಾನೆ ನಾನು ನಿನ್ನ ಕೂಟ ಏನೂ ಹೇಳಿರ್ಲಿಲ್ಲ, ಮತ್ತೆ ಮನೇಲೂ ಯಾರು ನಿನ್ನ ಹತ್ರ ಏನು ಹೇಳ್ಬಾರ್ದು ಅಂತ ಹೇಳಿದ್ರು, ಆದರೂ ಕೂಡ ನಾನು ನಿನ್ನ ಹತ್ರ ಹೇಳ್ಬಿಟ್ಟೆ, ಆಣೆ ಮಾಡಿಸ್ಕೊಂಡೆ ಅಂತ ಹೇಳ್ಬಿಟ್ಟು. ಆದರೆ ದಯವಿಟ್ಟು ವಿದ್ಯಕ್ಕ ಪ್ಲೀಸ್ ಏನು ಕೂಡ ಟೆನ್ಷನ್ ಮಾಡ್ಕೋಬೇಡ, ಇದರಲ್ಲಿ ಯಾವುದು ಕೂಡ ತಪ್ಪು ಭದ್ರಣ್ಣಂದು ತಪ್ಪಿಲ್ಲ ಅಂತ ನನ್ಗೆ ಅನ್ನಿಸ್ತೈತೆ ಅಂತ ಹೇಳ್ತಿರುವಾಗ, ಅಲ್ಲ ಕಣ್ ಚಂಪಾ ಇಷ್ಟೆಲ್ಲ. ಇಲ್ಲಿಗೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಮತ್ತೆ ಏನಾಗುತ್ತೆ ಅಂತ ನಾಳಿನ ಸಂಚಿಕೆಯಲ್ಲಿ ಹೇಳ್ತೀನಿ.